ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಚರಿತ್ರೆಯನ್ನು ಮರೆತವರು ಚರಿತ್ರೆಯನ್ನು ನಿರ್ಮಾಣ ಮಾಡಲಾರರು ಅನ್ನೋ ಮಾತನ್ನು ಹೇಳ್ತಾರೆ. ಹಾಗಾಗಿ ಚರಿತ್ರೆಯ ನಾವು ಮರೆತರೆ, ನಮ್ಮ ಚರಿತ್ರೆಯನ್ನು ನಾವು ಕಟ್ಕೊಳ್ಳೋದನ್ನು ನಾವು ಮನಸ್ಸು ಮಾಡದೇ ಇದ್ದರೆ ನಾವು ಹೊಸದ ದಿಕ್ಕಿನತ್ತ ಚಲಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ. ಅಂಬೇಡ್ಕರ್ ಅವರು ಭಾಳ ಮುಖ್ಯವಾಗಿ ಅನೇಕ ಲೇಖನಗಳಿದ್ದಾವೆ, ಪುಸ್ತಕಗಳಿದ್ದಾವೆ. ಭಾಳ ಮುಖ್ಯವಾಗಿ ಶೋಷಿತರ ಅನಲೈಸ್ ಮಾಡೋದಕ್ಕೆ ಪೂರಕವಾದಂಥ ಒಂದು ಪುಸ್ತಕ ಅಂದರೆ ಅನಿಹಿಲೇಷನ್ ಆಫ್ ಕ್ಯಾಸ್ಟ್ ಪುಸ್ತಕ. ಅನಿಹಿಲೇಷನ್ ಆಫ್ ಕ್ಯಾಸ್ಟಲ್ಲಿ ಭಾಳ ವಿಸ್ತೃತವಾಗಿ ನಮ್ಮನ್ನು ಎಕ್ಸ್ಪ್ಲಾಯ್ಟ್ ಮಾಡ್ಕೊಂಡು ಬಂದಿರುವಂಥ ಸಮಾಜದ ಬಗ್ಗೆ ಮತ್ತು ಜಾತಿ ಪದ್ಧತಿ ಬಗ್ಗೆ, ಜಾತಿ ನಮ್ಮನ್ನು ಎಷ್ಟು ಸಾವಿರಾರು ವರ್ಷದಿಂದ ಮನುಧರ್ಮಶಾಸ್ತ್ರದ ಮೂಲಕ ನಮ್ಮನ್ನು ಆಡಳಿತ ಮಾಡಿಕೊಂಡು ನಮ್ಮನ್ನು ದಮನಕಾರಿ ನೀತಿ ಅನುಸರಿಸೋದ್ರ ಬಗ್ಗೆ ಅದು ಸ್ಪಷ್ಟವಾಗಿ ಅವರು ಹೇಳ್ತಾರೆ. ಈ ಹೈರಾರಿಕಲ್ ಸಿಸ್ಟಮಲ್ಲಿರುವಂಥ ಈ ಜಾತಿ ಪದ್ಧತಿಯನ್ನು ಅವರು 4 ವಿಭಾಗಗಳಾಗಿ ವಿಂಗಡಿಸಿದ್ದಾರೆ ಜಾತಿ ಪದ್ಧತಿಯನ್ನಂಥ ಪುಸ್ತಕದಲ್ಲಿ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಮತ್ತು ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು, ದಲಿತರು, ಹೀಗೆ ಭಾಳ ಮುಖ್ಯವಾಗಿ ಅಸ್ಪೃಶ್ಯರು ಗಮನದಲ್ಲಿಟ್ಕೊಂಡು ಅವರು ಅನಲೈಸ್ ಮಾಡಿ ಈ ಹೈರಾರಿಕಲ್ ಸಿಸ್ಟಮ್ ಇರುವಂಥ ಈ ಮನುಧರ್ಮಶಾಸ್ತ್ರದ ಒಂದು ಸೈದ್ಧಾಂತಿಕ ಸಿಸ್ಟಮ್ ಒಳಗೆ ನಮ್ಮನ್ನು ಸಾವಿರಾರು ವರ್ಷ ಆಡಳಿತ ಮಾಡ್ಕೊಂಡು ಬಂದಿದೆ ಅನ್ನೋದನ್ನು ಸ್ಪಷ್ಟಪಡಿಸಿ, ಭಾಳ ಮುಖ್ಯವಾಗಿ ಹಿಂದೂ ಧರ್ಮ ಇದಕ್ಕೆ ಕಾರಣ ಅನ್ನೋ ಮಾತನ್ನು ಹೇಳಿ ಹಿಂದೂ ಧರ್ಮದ ಎಲ್ಲ ಫಿಲಾಸಫಿಯನ್ನು ಅದರಲ್ಲಿ ರಿಜೆಕ್ಟ್ ಮಾಡಿ ಆಲ್ಟರ್ನೇಟಿವ್ ಹುಡ್ಕೊಳ್ಳೋಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಪ್ರಯತ್ನದಲ್ಲಿ ಅವರು ಭಾಳ ಮುಖ್ಯವಾಗಿ ಕ್ರಾಂತಿ ಪ್ರತಿಕ್ರಾಂತಿಯಲ್ಲಿ ಅವರು ಸ್ಪಷ್ಟವಾಗಿ ನಮಗೆ ಹೇಳೋದೇನೆಂದರೆ, ಈ ಹಿಂದೂ ಧರ್ಮದ ಹಿನ್ನೆಲೆಯಲ್ಲಿ ನಾವೇನು ಶೋಷಣೆಗೆ, ದಬ್ಬಾಳಿಕೆಗೆ, ದಮನಕಾರಿ ನೀತಿಗೆ, ಒಂದು ಜಾತಿ ಪದ್ಧತಿಯ ಕಾರಣಕ್ಕಾಗಿ ನಮ್ಮನ್ನು ಆಡಳಿತ ಮಾಡ್ಕೊಂಡು ಬಂದಿರುವಂಥ ವ್ಯವಸ್ಥೆಯ ಕಾರಣವಾಗಿ ನಾವೇನು ಸಪ್ರೆಸ್ ಆಗಿದ್ದೀವೋ, ಡಿಪ್ರೆಸ್ ಆಗಿದ್ದೀವೋ, ಇದೆಲ್ಲದಕ್ಕೂ ಕಾರಣ ಹಿಂದೂ ಧರ್ಮನೇ ಕಾರಣ ಅನ್ನುವಂಥ ಅಭಿಪ್ರಾಯಕ್ಕೆ ಬಂದು ಆಲ್ಟರ್ನೇಟಿವ್ ಆಗಿ ಅವರು ಬುದ್ಧಿಸಮನ್ನು ಪ್ರಸ್ತಾಪ ಮಾಡ್ತಾರೆ. ಬುದ್ಧಿಸಮನ ಎಲ್ಲ ಸಮಾನತೆ, ಸ್ವತಂತ್ರ, ಭಾತೃತ್ವಕ್ಕೆ ಸಂಬಂಧಪಟ್ಟಂಥ ಈ ಎಲ್ಲ ಅಂಶಗಳನ್ನು ನಮ್ಮ ಸಂವಿಧಾನದಲ್ಲಿ ಅವರು ಬುದ್ಧಿಸಮ್ ಮೂಲಕ ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ಹಾಗಾಗಿ ಮಗು ಸಂವಿಧಾನದ ನಮ್ಮ ಪೀಠಿಕೆಯನ್ನು ಭಾಳ ಅಚ್ಚುಕಟ್ಟಾಗಿ ಆಕೆ ನಮಗೆ ಓದು ಕೊಟ್ಟರು. ನಿಜವಾಗಲೂ ಭಾಳ ಒಂಥರ ರೋಮಾಂಚನವಾದಂಥ ಪರಿಸ್ಥಿತಿ, ಒಂದು ಸಂದರ್ಭ ಇದ್ದಂಥ ಮಗುವಿನ ಓತಿನ ಮೂಲಕ ನಾವು ಪ್ರತಿಜ್ಞೆ ಸ್ವೀಕರಿಸಿದ್ದೀವಿ ನಾವು. ಹೀಗಾಗಿ ಸಂವಿಧಾನದ ಬಗ್ಗೆ ಇವತ್ತು ಚರ್ಚೆ ಆಗ್ತಾ ಇದೆ ಪಾರ್ಲಿಮೆಂಟಲ್ಲಿ. ಚರ್ಚೆ ಆಗುವಂಥ ಸಂದರ್ಭದಲ್ಲಿ ಮೋದಿಯ ಆಡಳಿತದ ಸರ್ಕಾರ ಕಾಂಗ್ರೆಸ್ಸನ್ನೇ ಟಾರ್ಗೆಟ್ ಮಾಡಿಕೊಂಡು ಹಳೆಯದನ್ನೇ ಮಾತಾಡ್ತಾ ಇದ್ದಾರೆ ಹೊರತು ಹೊಸ ವಿಚಾರಗಳ ಬಗ್ಗೆ ಒಂದು ಚೂರು ಕೂಡ ಮಾತಾಡೋಕ್ಕೆ ಅವ್ರು ಮನಸ್ಸು ಮಾಡಿಲ್ಲ. ಹಾಗಾಗಿ ಹೊಸ ವಿಚಾರಗಳು ನಮ್ಮ ಸಂವಿಧಾನದಲ್ಲಿ ಏನಿದೆ ಅನ್ನೋದನ್ನು ನಾವು ನೋಡಿದ್ರೆ ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ, ಸಾಮಾಜಿಕ ನ್ಯಾಯ ಮತ್ತು ವೈಜ್ಞಾನಿಕವಾದ ತಿಳುವಳಿಕೆಯನ್ನು ಸಮಾಜದಲ್ಲಿ ಬೆಳೆಸಬೇಕು ಅನ್ನೋಂಥ ಅಭಿಪ್ರಾಯ ಇದೆ. ಹಾಗೆ ಸಮಾಜವಾದಿ ಸಮಾಜವನ್ನು ನಾವು ಸಾರ್ವಭೌಮತೆಯನ್ನು ಕಟ್ಕೋಬೇಕು ಅನ್ನುವಂಥ ಅಂಶವಿದೆ. ಈ ಎಲ್ಲವನ್ನೂ ನಾವು ಪಡ್ಕೊಳ್ಬೇಕಾದ್ರೆ ನಮ್ಮ ಸಂವಿಧಾನ ಜಾರಿಯಲ್ಲಿ 75 ವರ್ಷಗಳು ನಡ್ಕೊಂಬಂದಿದೆ. ಈ ಸಂವಿಧಾನ ಅನುಸಾರ ನಡ್ಕೊಂಬಂದಿದೆಯಾ ಅಂತ ನಾವು ಪ್ರಶ್ನೆ ಹಾಕಿದ್ರೆ, ಅಷ್ಟೋ ಇಷ್ಟೋ ನಡ್ಕೊಂಬಂದಿರುವಂಥ ಒಂದು ಒಳ್ಳೆಯ ಸಮಾಜವನ್ನು ನಾವು 2014ರಿಂದ ಏನು BJP ಸಂಘ ಪರಿವಾರ ಆಡಳಿತಕ್ಕೆ ಬಂತು, ಈ ಆಡಳಿತಾತ್ಮಕ ವ್ಯವಸ್ಥೆ ಒಳಗೆ ಮತ್ತೆ ಹಳೆಯದನ್ನೇ, ಮತ್ತೆ ಯಥಾಸ್ಥಿತಿವಾದವನ್ನೇ, ಮತ್ತೆ ಎಲ್ಲ ರೀತಿಯ ನಮ್ಮ ಶೋಷಣೆಗೆ ಸಂಬಂಧ, ದಬ್ಬಾಳಿಕೆಗೆ ಸಂಬಂಧಪಟ್ಟ ಶೋಷಣೆಗೆ ಸಂಬಂಧಪಟ್ಟ ಎಲ್ಲ ವಿಚಾರಗಳು ಕೂಡ ಮತ್ತೆ ಮೈದಾಳುವಂಥ ಒಂದು ಸಂಘ ಪರಿವಾರದ ಅಜೆಂಡಾ, that ಮನುಧರ್ಮಶಾಸ್ತ್ರದ ಅಜೆಂಡವನ್ನು ಮತ್ತೆ ಜಾರಿಗೆ ತರೋದಕ್ಕೆ ಪ್ರಯತ್ನ ಮಾಡ್ತಾಯಿದೆ. ವೈಜ್ಞಾನಿಕವಾದ ಎಲ್ಲ ಚಿಂತನೆಗಳನ್ನು ದಮನಕಾರಿ ನೀತಿ ಅನುಸರಿಸಿ ನ್ಯೂ ಎಕನಾಮಿಕ್ ಪಾಲಿಸಿ ಮತ್ತು ನ್ಯೂ ಎಜುಕೇಷನ್ ಪಾಲಿಸಿ ಎಲ್ಲವನ್ನು ತಗೊಂಬಂದು ಮತ್ತೆ ನಮ್ಮನ್ನು ಮೇಲೆ ಹೇರ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಬೇಕಾದ್ದು ತುಂಬ ಅನಿವಾರ್ಯ ಇದೆ ಅಂತ ನಾನಾದರೂ ಅಂದ್ಕೊಳ್ಳಿ. ಹಾಗಾಗಿ ಅಂಬೇಡ್ಕರ್ ಅವರು ಇನ್ನೊಂದು Who are Untouchables, how they become the untouchables ಅನ್ನುವಂಥ ಪುಸ್ತಕವನ್ನು ಬರೆದಿದ್ದಾರೆ. Who are Shudras, how they become the Shudras ಅನ್ನುವಂಥ ಪುಸ್ತಕ ತೊಗೊಂಡ್ಬಂದಿದ್ದಾರೆ. ಇವೆಲ್ಲವನ್ನು ನಾವು ಅಧ್ಯಯನ ಮಾಡೋದ್ರ ಮೂಲಕ ನಮ್ಮನ್ನು ನಾವು ಒಂದು ಸ್ವಾಭಿಮಾನದ ಚಳುವಳಿ ಕಡೆ ಮುನ್ನುಗ್ಗೋದ್ರ ಮೂಲಕ ಸ್ವಾಭಿಮಾನ, self respect is most important than material gains ಅಂತ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ನಾವು ದಲಿತ ಸಂಘರ್ಷ ಸಮಿತಿ ಪ್ರಾರಂಭ ಮಾಡಿದಾಗ ಸ್ವಾಭಿಮಾನದ ಚಳುವಳಿಯನ್ನೇ ನಾವು ಶುರು ಮಾಡಿದ್ದು. ಆಗ ನಾವು ಪ್ರತಿ ಹಾಸ್ಟೆಲ್ಗೆ ಹೋಗಿ ನಮ್ಮ ಸೆಲ್ಫ್ ರೆಸ್ಪೆಕ್ಟ್ ಮೂಮೆಂಟ್ ಬಗ್ಗೆ ಕಾರ್ಯಕ್ರಮಗಳನ್ನು, ವಿಚಾರ ವಿನಿಮಯಗಳನ್ನು ಮತ್ತು ಎಲ್ಲ ರೀತಿಯ ಅಧ್ಯಯನ ಶಿಬಿರಗಳನ್ನು ಮತ್ತು ನಮಗೆ ಸಂಬಂಧಪಟ್ಟಂಥ ಜಾಗೃತಿಗೆ ಸಂಬಂಧಪಟ್ಟಂಥ, ನಮ್ಮ ವಿವೇಕ ಬೆಳೆಸ್ಕೊಳ್ಳೋಕ್ಕೆ ಸಂಬಂಧಪಟ್ಟಂಥ ಮತ್ತು ಸೈದ್ಧಾಂತಿಕ ವಿಚಾರಗಳ ಸ್ಪಷ್ಟತೆಗೋಸ್ಕರ ನಾವು ಅನೇಕ ಶಿಬಿರಗಳನ್ನು ನಡೆಸಿದ್ದುಂಟು. ಭಾಳ ಮುಖ್ಯವಾಗಿ ಮೊನ್ನೆ ತುಮಕೂರಿಗೆ ಹೋಗಿದ್ದೆ. ಅಲ್ಲಿ ನಾಮದ ಚಿಲ್ಮೆ ಅಂತ ಒಂದು ದಟ್ಟ ಅಡವಿಯೊಳಗೆ ಒಂದು ಫಾರೆಸ್ಟ್ ಗೆಸ್ಟ್ ಹೌಸಲ್ಲಿ 10 ಡೇಸ್ ಶಿಬಿರ ಮಾಡಿದ್ವಿ ನಾವು.
ಆ 10 ಡೇಸ್ ಶಿಬಿರದಲ್ಲಿ ನಾವು ಒಂದು ಸಾಂಸ್ಕೃತಿಕವಾಗಿ ಒಂದು ಚಳವಳಿ ಕಟ್ಟೋದಕ್ಕೆ ಪೂರಕವಾದ ವಾತಾವರಣವನ್ನು ಆಂಧ್ರದ ಹಾಡುಗಳು, ಕರ್ನಾಟಕದ ಹಾಡುಗಳನ್ನು ಬೆಸ್ಕೊಂಡು, ಭಾಳ ಮುಖ್ಯವಾಗಿ ಸಿದ್ಧಲಿಂಗಯ್ಯನ ಹಾಡುಗಳನ್ನು ನಾವು ಬೆಸ್ಕೊಂಡ್ವಿ. ಆ ಹಾಡುಗಳ ಮೂಲಕ ಸಾಂಸ್ಕೃತಿಕವಾದ ಚಳವಳಿಯನ್ನು ನಾವು ಕಟ್ಟೋದಕ್ಕೆ ಇದು ಮಾಡಿದ್ವಿ. ಆಮೇಲೆ ಸ್ಟ್ರೀಟ್ ಡ್ರಾಮಾಸನ್ನು ತಗೊಂಡ್ವಿ. ಬೆಲ್ಚಿ ಅನ್ನೋವಂಥ ಘಟನೆ ನಡೆದಾಗ ಬಿಹಾರದಲ್ಲಿ ಕೂಲಿ ಜಾಸ್ತಿ ಕೇಳಿದ್ರು ಅನ್ನೋ ಕಾರಣಕ್ಕಾಗಿ 11 ಜನರನ್ನ ಸುಟ್ಟಾಕ್ಬಿಟ್ರೆ 78ರಲ್ಲಿ. ಆ ಘಟನೆಯನ್ನು ತಗೊಂಡು ಬೀದಿ ನಾಟಕ ಮಾಡ್ಕೊಂಡ್ವಿ. ಆ ಬೀದಿ ನಾಟಕದ ಮೂಲಕ ನಾವು ಹಳ್ಳಿ ಹಳ್ಳಿಗೆ ನಾವು ಗೋ ಟು ವಿಲೇಜ್ ಕ್ಯಾಂಪೇನನ್ನು ತಗೊಂಡು ಹಾಡುಗಳು ಮತ್ತು ಬೀದಿ ನಾಟಕಗಳು ನಮ್ಮ ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೆ, ತಿಳುವಳಿಕೆ ಮೂಡಿಸೋದಕ್ಕೆ, ನಮ್ಮನ್ನು ನಾವು ಅರ್ಥ ಮಾಡಿಸ್ಕೊಳ್ಳೋಕ್ಕೆ, ನಮ್ಮ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಸ್ಕೊಳ್ಳೋಕ್ಕೆ, ನಮ್ಮ ಬಡತನ ಅರ್ಥ ಮಾಡಿಸ್ಕೊಳ್ಳೋಕ್ಕೆ, ನಮ್ಮ ಸಮುದಾಯದ ಜೊತೆ ಡೈಲಾಗ್ಸ್ ಮಾಡಿದ ಮೇಲಕ್ಕೆ ನಾವು ನಮ್ಮ ಹೋರಾಟವನ್ನು ಕೇಂದ್ರೀಕರಿಸಿದ್ವಿ. ಆಗ ದೇವರಾಜ ಅರಸು ಅವರು ತಗೊಂಬಂದಂಥ ಭೂ ಸುಧಾರಣೆ ಕಾನೂನುಗಳನ್ನು ನಾವು ಕೈಗೆ ತಗೊಂಡು ಭಾಳ ದೊಡ್ಡ ಮಟ್ಟದ ಹೋರಾಟವನ್ನು ಕರ್ನಾಟಕದಲ್ಲಿ ರೂಪಿಸಿದ್ವಿ. ಆ ಮೂಲಕ 55 ಲಕ್ಷ ಎಕರೆಗಿಂತ ಮೇಲ್ಪಟ್ಟು ಜಮೀನು ದಲಿತರಿಗೆ ಸಿಗೋ ಥರ ಮಾಡಿದ್ವಿ. ಬಿಳಿಮಲೆ ಅವರು ಹೇಳ್ತಾಯಿದ್ರು, ಇವಾಗ ಭೂಮಿ ಸಮಸ್ಯೆ ಇದೆ, ನಾವು ಚಳುವಳಿ ಮಾಡಲೇಬೇಕಾದಂಥ ಪರಿಸ್ಥಿತಿ ಅಂತ. ಹಾಗಾಗಿ ಭೂ ಆಕ್ರಮಣ ಚಳುವಳಿಯನ್ನು ಕೂಡ ನಾವು ತಗೊಂಡು ಭಾಳ ದೊಡ್ಡ ಮಟ್ಟದ ಚಳುವಳಿ ಮಾಡಿದ್ವಿ. ಈಗ ಭೂಮಿ ವ್ಯಾಲ್ಯೂಯೇಷನ್ ಜಾಸ್ತಿಯಾಗಿ economic policy, new economic policy ಬಂದ ಮೇಲೆ ನಾವು ಭೂಮಿ ಕಳ್ಕೊಳ್ತಾ ಕಳ್ಕೊಳ್ತಾ ಹೋಗಿ ನಾವು ಮತ್ತೆ ಬಡವರಾಗೋ ಥರ ಒಂದು ವಾತಾವರಣಕ್ಕೆ ತಳ್ಳಲ್ಪಡ್ತಾ ಇದ್ದೀವಿ. ಇದನ್ನು ನಾವು ಮತ್ತೆ ಅರ್ಥ ಮಾಡ್ಕೊಂಡು ರಿಜ್ಯುನೇಟ್ ಮಾಡ್ಕೋಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿದ್ದೀವಿ ಅಂತ ನಾನಾದರೂ ಅಂದ್ಕೊತೀನಿ. ಹೀಗಾಗಿ ಭೂಮಿ ವಸತಿಗೆ ಸಂಬಂಧಪಟ್ಟಂಗೆ ಒಂದು ಚಳುವಳಿ ಪ್ರಾರಂಭ ಮಾಡಿದ್ವಿ. ಅದನ್ನು ನಾವು ಮತ್ತೆ ಕೈಗೆ ತಗೋಬೇಕು ಅನ್ನೋ ಮಾತನ್ನು ಹೇಳಿ, ನಾವು ಭಾಳ ಮುಖ್ಯವಾಗಿ ಒಂದು ಮಾತು ಹೇಳ್ತಾರೆ ಮಾವರವರು, ನಾನು ಮತ್ತೆ ಮತ್ತೆ ಎಲ್ಲ ಸಭೆಯಲ್ಲೂ ಹೇಳ್ತಾ ಇರ್ತೀನಿ, ಕಾರ್ಯಕರ್ತರಾದಂಥ ನೀವು ಕನಿಷ್ಠ 100 ವರ್ಷದ ಚರಿತ್ರೆಯನ್ನು ಅಧ್ಯಯನ ಮಾಡಿ, 100 ವರ್ಷದ ಚರಿತ್ರೆ ಆ ಸಮಾಜದ ಮೇಲೆ ಉಂಟು ಮಾಡಿರುವಂಥ ಪರಿಣಾಮಗಳನ್ನು ಪರಿಗಣಿಸಿ, ಅದರ ಕೇಂದ್ರ ಬಿಂದುವನ್ನು ಗುರುತಿಸಿ, ಅದು ನಿಮ್ಮ ಟಾರ್ಗೆಟ್ ಅಂತ ತಿಳಿದು ಹೊಡೆದ್ರೆ ಮಾತ್ರ ಸಕ್ಸಸ್ ಆಗ್ತೀರಿ ಅನ್ನೋ ಮಾತನ್ನು ಹೇಳೋದನ್ನು ನೋಡ್ತೀವಿ. ಈ ಹಿನ್ನೆಲೆಯಿಂದ ನಮ್ಮ ಹಿಂದೂ ದೇಶದ ಒಂದು ಸಾಮ್ರಾಜ್ಯಶಾಹಿ, ಈ ಒಂದು ಸಾಂಸ್ಕೃತಿಕ ಸಾಮ್ರಾಜ್ಯಶಾಹಿ ವ್ಯವಸ್ಥೆ ಮನುಧರ್ಮದ ಶಾಸ್ತ್ರ ಮೇಲೆ ಏನು ನಡ್ಕೊಂಬಂದಿದೆಯೋ, ಈ ನಡ್ಕೊಂಬಂದಿರುವಂಥ ಸಮಾಜವನ್ನು ಅದರ ಕೇಂದ್ರ ಬಿಂದುವನ್ನು ನಾವು ಅನಲೈಸ್ ಮಾಡಿದ್ರೆ ಅದರ ಕೇಂದ್ರ ಬಿಂದು ಬ್ರಾಹ್ಮಿನಿಸಮ್ ಅಂತ ನಾವು ತಿಳ್ಕೊಬೋದು ಮತ್ತು ಕ್ಯಾಪಿಟಲಿಸಮ್ ಅಂತ ನಾವು ತಿಳ್ಕೊಬೋದು. ಈ ಕ್ಯಾಪಿಟಲಿಸಮ್ಮು ಮತ್ತು ಬ್ರಾಹ್ಮಿನಿಸಮ್ಮು ಇವಾಗ ನಮ್ಮ ಪ್ರಧಾನವಾದ ಶತ್ರುಗಳು ಅಂತ ನಾವು ತಿಳ್ಕೊಂಡು ಆ ಟಾರ್ಗೆಟ್ಗೆ ಹೊಡೆದ್ರೆ ಮಾತ್ರ ಸಕ್ಸಸ್ ಆಗ್ತೀವಿ. ಆ ಟಾರ್ಗೆಟ್ ಈಗ ನಮ್ಮನ್ನು ಆಡಳಿತದ ವ್ಯವಸ್ಥೆ ಒಳಗೆ ನುಸುಳ್ಕೊಂಡು ನುಸುಳ್ಕೊಂಡು ನಮ್ಮನ್ನು ನಮ್ಮನ್ನ ಎಲ್ಲ ರೀತಿಯಲ್ಲೂ ದಿಕ್ತಪ್ಪಿಸುವಂಥ ಒಂದು ಆಡಳಿತ ವ್ಯವಸ್ಥೆ ಸಂಘ ಪರಿವಾರ ತಗೊಂಬರ್ತಾ ಇದೆ. ಈ ಸಂಘ ಪರಿವಾರದ ಅಜೆಂಡಾ ಅಂದರೆ ಬ್ರಾಹ್ಮಣಿಸಮನ್ನು ಮತ್ತೆ ಜಾರಿಗೆ ತೊಳಗೋದು, ಸಾವಿರಾರು ವರ್ಷದ ಅವರ ಯಥಾಸ್ಥಿತಿವಾದವನ್ನು ಮತ್ತೆ ನಮ್ಮ ಮೇಲೆ ಹೇರೋದು, ನಿಂತ ನೀರನ್ನು ಅವರು ಮತ್ತೆ ಚದುರಿದಿರ ನೋಡ್ಕೊಳ್ಳೋದು ಇದು ಮಾಡ್ತಾಯಿದ್ದಾರೆ. ನಾವು ನಿಂತ ನೀರನ್ನು ಚದುರಿಸಿದ್ರೆ, ಅದು ಚಲನಶೀಲಗೊಳಿಸಿದ್ರೆ ನಮಗೆ ಕುಡಿಯೋ ನೀರು ಸಿಗುತ್ತೆ. ಈ ಕುಡಿಯುವ ನೀರಿಗೆ ನಾವು ಎಲ್ಲ ರೀತಿಯ ಹೋರಾಟಗಳನ್ನು ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಈ ಚಲನಶೀಲದ ಮೂಲಕ ನಾವು ನಮ್ಮ ಟಾರ್ಗೆಟನ್ನು ಹೊಡೆಯೋದಕ್ಕೆ ನಮ್ಮ ಎಲ್ಲ ರೀತಿಯ ಹೋರಾಟಗಳನ್ನು ಒಗ್ಗೂಡಿಸ್ಕೊಂಡು, ಈಗಿನ ಕರ್ನಾಟಕದಲ್ಲಿ ರೈತ ಸಂಘ, ದಲಿತ ಸಂಘ ಮತ್ತು ಒಳ ಮೀಸಲಾತಿ ಹೋರಾಟ, ಬೇರೆ ಬೇರೆ ಭೂಮಿ ವಸತಿ ಹೋರಾಟ, ಈ ಎಲ್ಲ ಹೋರಾಟಗಳು ನಮ್ಮನ್ನು ಮುನ್ನಡೆಸೋದಕ್ಕೆ ಪೂರಕವಾಗಿದ್ದಾವೆ. ಆದರೆ ನಮ್ಮ ಟಾರ್ಗೆಟ್ ಫಿಕ್ಸ್ ಆಗಬೇಕಾಗಿದೆ. ಸೈದ್ಧಾಂತಿಕವಾಗಿ ಒಂದು ರ್ಯಾಡಿಕಲ್ ಮೂಮೆಂಟನ್ನು ಕಟ್ಟಬೇಕಾಗಿದೆ. ರ್ಯಾಡಿಕಲೈಸ್ ಆಗದೆ ಯಾವುದೇ ಮೂಮೆಂಟ್ ಒಂದು ಸೌಹಾರ್ದತೆ, ಪ್ರೀತಿ, ವಿಶ್ವಾಸ, ನಂಬಿಕೆ ನಮ್ಮಲ್ಲಿ ರೂಢಿಗತ ಆಗಲ್ಲ. ಈ ರ್ಯಾಡಿಕಲ್ ಮೂಮೆಂಟಿಂದ ಮಾತ್ರ ಸಾಧ್ಯ. ಹಾಗಾಗಿ ಇದಕ್ಕೆ ಪೂರಕವಾದಂಥ ಸೈದ್ಧಾಂತಿಕ ವಿಚಾರಗಳ ಬಗ್ಗೆ ಇನ್ನಷ್ಟು ಡೆಪ್ತಾಗಿ ಚರ್ಚೆ ಮಾಡಿಕೊಂಡು ನಾವು ಒಳ್ಳೆಯ ರೀತಿಯಲ್ಲಿ ಚಳವಳಿ ಕಟ್ಟೋದಕ್ಕೆ ಪೂರಕವಾದ ವಾತಾವರಣಕ್ಕೆ ನಾವು ಕೈ ಜೋಡಿಸೋಣ. ನಾನು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.